ಮತ್ತೆ ನಮ್ಮ ಡಿಕೆ ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಕೇವಲ 2 ತಿಂಗಳಲ್ಲಿ 4 ಪ್ರಣಾಳಿಕೆಗಳು ನಿಮಗೆಲ್ಲ ಮುಟ್ಟಿಸಿದ್ದಾರೆ. ಯಾವುದೇ ರಾಜ್ಯದಲ್ಲಾಗಿರ್ಲಿ, ಯಾವುದೇ ದೇಶದಲ್ಲಾಗಿರ್ಲಿ, ಇಂಥ ಪ್ರಣಾಳಿಕೆಗಳು ಇಷ್ಟು ಬೇಗ ನಿಮ್ಮ direct account, direct benefit transfer ಆಗಿರುವಂತ ಎಕ್ಸಾಂಪಲ್ಗಳೇ ಎಲ್ಲೂ ಇಲ್ಲ. ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆಯುತ್ತೇವೆ. ಕಾಂಗ್ರೆಸ್ ಸರ್ಕಾರ ನಮ್ಮ ರೈತರ ಪರ ಇರುವಂತಹ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ನಮ್ಮ ಯುವಕರ ಪರ ಇರುವಂತಹ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ನಮ್ಮ ಮಹಿಳೆಯರ ರಕ್ಷಣೆಗಾಗಿ ಇರುವಂತಹ ಒಂದು ಸರ್ಕಾರ. ನೀವೆಲ್ಲ ನೋಡಿರ್ತೀರಿ, ಸುಳ್ಳು ಮೇಲೆ ಸುಳ್ಳು ಹೇಳ್ಕೊಂಡು ಬಂದಿರೋ ಬಿಜೆಪಿಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕದ ಮಹಾಜನತೆ ಒಳ್ಳೆ ಬುದ್ಧಿ ಕಲಿಸಿದ್ದಾರೆ. ನಾವು ನಮ್ಮ ಪ್ರತಿ ಒಬ್ಬ ಯುವಕರಿಗೆ, ಮಹಿಳೆಯರಿಗೆ, ರೈತರಿಗೆ, ಎಲ್ಲಾ ವರ್ಗದ ಜನರ ಜೊತೆ ನಮ್ಮ ಕಾಂಗ್ರೆಸ್ ಸರ್ಕಾರ ಒಡನಾಟ ಇಟ್ಕೊಂಡು ಬಹಳಷ್ಟು ಕಾರ್ಯಕ್ರಮಗಳು ನಮ್ಮ ರಾಜ್ಯದಲ್ಲಿ ಇವತ್ತು ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲಿ ಒಂದು ಮಾರ್ಗವಾಗಿದೆ. ಎಲ್ಲ ಗೊತ್ತಿರುವ ಹಾಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇವಾಗ ನಮ್ಮ ರಾಜ್ಯ, ನಮ್ಮ ಕೇಂದ್ರದ ಸರ್ಕಾರ, ಕೇಂದ್ರದ ಕಾಂಗ್ರೆಸ್ ಸರ್ಕಾರ ಅತಿ ಹೆಚ್ಚಾಗಿ 3 ಪ್ರಣಾಳಿಕೆಗಳು ಕೊಟ್ಟಿದ್ದಾರೆ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ 3 ಪ್ರಣಾಳಿಕೆಗಳ ಜೊತೆ ರಾಜ್ಯದ 5 ಪ್ರಣಾಳಿಕೆಗಳಿದೆ. ಕೇಂದ್ರದಲ್ಲಿ 25 ಪ್ರಣಾಳಿಕೆಗಳು ಕೊಟ್ಟಿದ್ದಾರೆ. ನಿಮ್ಗೆಲ್ಲ ಇವತ್ತು ದಯವಿಟ್ಟು ನಾವು ತಿಳಿಸ್ಬೇಕಂತ ಇಷ್ಟವಾಗುತ್ತೆ. ನಮ್ಮ ರಾಜ್ಯದಲ್ಲಿ ರೈತರ ಪರ ನಮ್ಮ ಕಾಂಗ್ರೆಸ್ ಸರ್ಕಾರ ನಿಂತಿದ್ದಾರೆ. ನಿಮ್ಗೆಲ್ಲರ ಗೊತ್ತಿರೋ ಹಾಗೆ ಡೆಲ್ಲಿಲಿ, ನವದೆಹಲಿಯ ಗಡಿ ಭಾಗದಲ್ಲಿ ಲಕ್ಷಾಂತರ ಜನ ರೈತರು ಕಪ್ಪು ಕಾನೂನುಗಳ ವಿರುದ್ಧ ಬಂದು ಪ್ರತಿಭಟನೆ ಮಾಡ್ತಾರೆ. ಅಲ್ಲಿ ಬಿಜೆಪಿಯ ಯಾವುದೇ ಸಂಸದರಾಗಿರ್ಬೋದು, MLAಗಳಾಗಿರ್ಬೋದು, ಯಾವುದೇ ಮಂತ್ರಿಗಳಾಗಿರ್ಬೋದು, ರೈತರ ಪರ ನಿಲ್ಲುವುದಿಲ್ಲ. ರೈತರ ಕಾಳಜಿಗೆ, ರೈತರಿಗೆ ಕೇರೆ ಎಂದಿಲ್ಲ. ಇಂಥ ಒಂದು ಸರ್ಕಾರ ನಮ್ಮ ರೈತರ ಹೊಟ್ಟೆಗೆ ಹೊಡೆಯುವಂತ ಕೆಲಸಗಳು ಮಾಡ್ತಾ ಇದೆ. ಇದನ್ನೆಲ್ಲ ಬಂಧುಗಳೇ ನೀವೆಲ್ಲ ದಯವಿಟ್ಟು ತಿಳಿಸ್ಕೊಬೇಕು. ಸಾವಿರಾರು ಜನ ರೈತರು ಅವರ ಪ್ರಾಣ ಕಳ್ಕೊಂತಾರೆ. ಅದರಲ್ಲಿ ಆ ಒಂದು ಪ್ರೊಟೆಸ್ಟ್ ಅಲ್ಲಿ ಸಾವಿರಾರು ಜನ ರೈತರು ಅವರ ಪ್ರಾಣ ಕಳ್ಕೊಂಡಿರ್ತಾರೆ. ನಮ್ಮ ಕರ್ನಾಟಕದಿಂದ ಹಲವಾರು ರೈತರು ಹೋಗಿ ಆ ಪ್ರತಿಭಟನೆಯಲ್ಲಿದ್ದು ಅವರ ಒಂದು ಜೀವನವನ್ನು ತ್ಯಾಗ ಮಾಡ್ತಾರೆ. ನಮ್ಮ ಕಾಂಗ್ರೆಸ್ ಪಕ್ಷ ರೈತರ ಪರ ಇರುವಂತಹ ಪಕ್ಷ. ನಮ್ಮ ಕಾಂಗ್ರೆಸ್ ಪಕ್ಷ ಮುಂದಿನ ಈ ವರ್ಷದಲ್ಲಿ 100ಕ್ಕೆ 100 ಇಂಡಿಯಾ ಅಲಯನ್ಸ್ ಜೊತೆ ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ಮಾಡೇ ಮಾಡುತ್ತೆ. ಮಾಡಿದ ಸಮಯದಲ್ಲಿ ನಮ್ಮ ರೈತ ಬಂಧುಗಳ ಪ್ರತಿಯೊಂದು ಸಾಲ ಮನ್ನಾ ಮಾಡ್ತೀವಿ. ನಮ್ಮ ಕಾಂಗ್ರೆಸ್ ಸರ್ಕಾರ ಪ್ರಣಾಳಿಕೆ ಕೊಟ್ಟಿದ್ದಾರೆ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಮನಮೋಹನ್ ಸಿಂಗ್ ಸಾಹೇಬರ ಒಂದು ಸರ್ಕಾರದಲ್ಲಿ 72,000 ಕೋಟಿ ರೈತರ ಸಾಲ ಮನ್ನಾ ಮಾಡಿರ್ತೀವಿ ನಾವು ಕಾಂಗ್ರೆಸ್ ಪಕ್ಷದಿಂದ. ಆದ್ರೆ 10 ವರ್ಷ ಬಿಜೆಪಿಯ ಸರ್ಕಾರ ಬಂದು ಹೋಗಿದೆ. ಬಿಜೆಪಿಯ ಸರ್ಕಾರದವರು ರೈತರ ಸಾಲ ಮನ್ನಾ ಮಾಡಲ್ಲ.
ಬಿಜೆಪಿಯ ಸರ್ಕಾರದವರು ಬಹಳಷ್ಟು ದೊಡ್ಡ ದೊಡ್ಡ ಉದ್ಯಮಿಗಳ ಸಾಲ ಮನ್ನಾ ಮಾಡ್ತಾರೆ. 16 ಲಕ್ಷ ಕೋಟಿಯಷ್ಟು ಉದ್ಯಮಿಗಳ ಸಾಲ ಮನ್ನಾ ಮಾಡಿದ್ದಾರೆ. ರೈತರ ಸಾಲ ಮನ್ನಾ ಮಾಡಿದ್ರೆ ತಪ್ಪಂತಾರೆ, ಆದ್ರೆ ಉದ್ಯಮಿಗಳಿಗೆ ಒಂದು ಕೈಯಲ್ಲಿ ಕಳಿಸ್ಬೋದು ಉದ್ಯಮಿಗಳನ್ನ, ಅವ್ರಿಗೆಲ್ಲ 16 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿ ಇನ್ನಷ್ಟು ನಮ್ಮ ರೈತರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಮಾಡಿದ್ದಾರೆ. ಇವೆಲ್ಲ ದಯವಿಟ್ಟು ಇದನ್ನ ನಮ್ಮ ಅನ್ನದಾತರಿಗೆ ಆಗಿರುವಂತ ಮೋಸ, ನೀವೆಲ್ಲ ನಿಮ್ಮ ಮತಗಳ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಬೇಕು. ಕಾಂಗ್ರೆಸ್ ಪಕ್ಷ ಎಲ್ಲ ರೈತರ ಸಾಲ ಮನ್ನಾ ಮಾಡ್ತೀರಾ ಒಂದೇ ಅಲ್ಲ, ರೈತರ ಮೇಲೆ ಹಾಕಿರುವ ಪ್ರತಿ ಒಂದು GST, ಗೊಬ್ಬರದ ಮೇಲೆ GST ಹಾಕಿದ್ದಾರೆ ಬಿಜೆಪಿನವರು, ಎಲ್ಲಾ ಪದಾರ್ಥಗಳ ಮೇಲೆ GST ಹಾಕಿದ್ದಾರೆ. ಇದನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಬಂದು GST, ರೈತರ ಮೇಲಿರುವ GST ನ ರದ್ದು ಮಾಡ್ತೀವಿ. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿದೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಬಡವರ ಪರ ಇರುವಂತ ಸರ್ಕಾರ, ಎಲ್ಲ ವರ್ಗದ ಜನ ಇರುವಂತ ಸರ್ಕಾರ. ನೀವೇ ನೋಡಿರ್ತೀರಿ, ನರೇಂದ್ರ ಮೋದಿರವರು ಬಿಜೆಪಿ ಸರ್ಕಾರದವರು 2 ಕೋಟಿ 2014ರಲ್ಲಿ ವರ್ಷಕ್ಕೆ 2 ಕೋಟಿ ಕೆಲಸ ಕೊಡಿಸ್ಬಿಡ್ತೀವಿ ನಾವು ಯುವಕರಿಗೆ. ಲಕ್ಷಾಂತರ ಜನ, ಸಾವಿರಾರು ಜನ ಯುವಕರು ಇಲ್ಲಿದ್ದೀರಿ, ಕೋಟ್ಯಾಂತರ ಜನ ಯುವಕರು ನಮ್ಮ ದೇಶದಲ್ಲಿದ್ದಾರೆ. 10 ವರ್ಷದಲ್ಲಿ 20 ಕೋಟಿ ಬಿಟ್ಬಿಡಿ, 10 ವರ್ಷದಲ್ಲಿ 1 ಕೋಟಿ ಕೆಲಸಗಳು ಕೊಡ್ಸಕ್ಕಾಗಿಲ್ಲ ಬಿಜೆಪಿ ಅವ್ರ ಕೈಯಲ್ಲಿ. ಇದಕ್ಕೆ ನಮ್ಮ ರಾಜ್ಯ ಸರ್ಕಾರ ಯುವಕರು ತಪ್ಪು ದಾರಿ ಹಿಡಿಬಾರ್ದು, ನಮ್ಮ ಕೇಂದ್ರ ಸರ್ಕಾರ ಯುವಕರು ತಪ್ಪು ದಾರಿ ಹಿಡಿಬಾರ್ದು ಅಂತ ಒಂದು ಯುವ ನ್ಯಾಯ ಕಾರ್ಯಕ್ರಮ ಕೊಟ್ಟು ಪ್ರತಿ ಎಜುಕೇಟೆಡ್ ಯುವತ್ಗೆ 20ರಿಂದ 25 ವಯಸ್ಸಿನ ಯುವಕರಿಗೆ ಅವರ ಡೈರೆಕ್ಟ್ ಬೆನಿಫಿಟ್ ಅಕೌಂಟ್ ಮುಖಾಂತರ ಪ್ರತಿ ಒಬ್ಬರು ಯುವಕರಿಗೆ ವರ್ಷಕ್ಕೆ 1 ಲಕ್ಷ ನಿಮ್ಮ ಖಾತೆಗೆ ಡೈರೆಕ್ಟ್ ಆಗಿ ಬರುತ್ತೆ. ಇದು ನೀವೆಲ್ಲ ದಯವಿಟ್ಟು ತಿಳಿಬೇಕು. ನಿಮ್ಮೆಲ್ಲ ಸ್ನೇಹಿತರು, ನಿಮ್ಮೆಲ್ಲ ಸಂಬಂಧಿಕರು ಎಲ್ಲರಿಗೂ ಈ ಮಾತನ್ನು ನೀವು ತಿಳಿಸ್ಕೊಂಡ್ ಬರ್ಬೇಕಾಗುತ್ತೆ. ಯಾಕಂದ್ರೆ ಯುವಕರು ಇವಾಗ ನಮ್ಮ ದೇಶದಲ್ಲಿ ತಪ್ಪು ದಾರಿ ಹಿಡಿತಾ ಇದ್ದಾರೆ. ಇದನ್ನ ನಾವು ಎಚ್ಚರಿಕೆಯಿಂದ ಬಹಳಷ್ಟು ಕಾರ್ಯಗಳಿಂದ ನಮ್ಮ ಯುವಕರಿಗೆ ಶಕ್ತಿ ಕೊಡುವಂತ ಕೆಲಸ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಬಿಜೆಪಿ ಪಕ್ಷದವರು ಹೇಳ್ತಾರೆ ಎಲ್ಲ ನಮ್ಮ ಕಾಂಗ್ರೆಸ್ ಅವರು ಏನು ಮಾಡಿಲ್ಲ ಅಂತ. ನಮ್ಮ ಕಾಂಗ್ರೆಸ್ ಸರ್ಕಾರ 75 ವರ್ಷದಲ್ಲಿ ಎಲ್ಲಾ ಕಟ್ಟಿರುವ ಪಬ್ಲಿಕ್ ಸೆಕ್ಟರ್ ಆರ್ಗನೈಸೇಷನ್ಗಳನ್ನ ಮಾರ್ಕೊಂಡು ಬರ್ತಾ ಇದ್ದಾರೆ ಇವತ್ತು. ಯಾಕೆಂದ್ರೆ ಅದು ರಿಸರ್ವೇಶನ್ಗೆ ಅಫೆಕ್ಟ್ ಆಗ್ಬೇಕು, ರಿಸರ್ವೇಶನ್ಗಳು ತೆಗಿಬೇಕು ಅಂತ ಒಂದೇ ಮಾತಿಗೆ ಬಿಜೆಪಿ ಸರ್ಕಾರದವರು ಈ ಒಂದು ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ನೀವು ಯುವಕರ ವಿರೋಧಿ ನಮ್ಮ ಬಿಜೆಪಿ ಸರ್ಕಾರ, ಯುವಕರ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸ ಬಿಜೆಪಿ ಸರ್ಕಾರದವರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಚಿಕ್ಕ ಅಳಿಲು ಸೇವೆ, ಎಲ್ಲ ಯುವಕರಿಗೆ, 20ರಿಂದ 25 ವಯಸ್ಸಿನ ಯುವಕರಿಗೆ ಅವರ ಡೈರೆಕ್ಟ್ ಅಕೌಂಟ್ ಟ್ರಾನ್ಸ್ಫರ್ ಮುಖಾಂತರ 1 ಲಕ್ಷ ಅವರ ಖಾತೆಗೆ ಕೆಲಸ ಸಿಗುವವರೆಗೂ ಅವರ ಖಾತೆಗೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಆಗ್ತಾ ಇದೆ. ಇದು ನೀವೆಲ್ಲ ದಯವಿಟ್ಟು ನಮ್ಮ ಯುವಕರು ತಿಳಿಸ್ಬೇಕು. ಯುವಕರು ತಪ್ಪು ದಾರಿ ಹಿಡಿಬಾರ್ದು. ನಮ್ಮ ದೇಶದ ಬೆನ್ನೆಲುಬಾಗಿ ನಮ್ಮ ಯುವಕರು ನಿಂತಿರ್ಬೇಕು. ಅದಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಯುವಕರಿಗೆ, ರೈತರಿಗೆ, ಮತ್ತೆ ನಮ್ಮ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾ ಸರಸ್ವತಿ ಆಗಿರುವ ನಮ್ಮ ಎಲ್ಲ ಮಹಿಳೆಯರಿಗೆ, ನೀವು ಎಲ್ಲರ ಸ್ವರೂಪ, ನೀವು ನಮ್ಮ ದೇವಿಗಳ ಸ್ವರೂಪರಾಗಿ ನಮ್ಮ ರಾಜ್ಯ ಸರ್ಕಾರದಿಂದ ಪ್ರತಿ ಒಬ್ಬರು ಮಹಿಳೆಗೆ ಇವಾಗಲೇ 2,000 ರೂಪಾಯಿ ಅವರ ಅಕೌಂಟ್ ಟ್ರಾನ್ಸ್ಫರ್ ಬರ್ತಾ ಇದೆ. 2,000 ನಮ್ಮ ಕಾಂಗ್ರೆಸ್ ಪಕ್ಷದ ಅಳಿಲು ಸೇವೆ. ನೀವು ಮಾಡ್ತಾ ಇರೋ ಮಹಾನ್ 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 ಕೆಲಸಕ್ಕೆ ನಮ್ಮ ಪಕ್ಷದ ಕಡೆಯಿಂದ ಒಂದು ಅಳಿಲು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲ ತಿಳಿಬೇಕಾಗುತ್ತೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಮಹಿಳೆಯರ ರಕ್ಷಣೆಗಾಗಿ ಇರುವಂತ ಸರ್ಕಾರ. ಹಾಗೆ ಕಾಂಗ್ರೆಸ್ ಸರ್ಕಾರ 24ರಲ್ಲಿ ಇಂಡಿಯಾ ಅಲಯನ್ಸ್ ಜೊತೆ ಕಾಂಗ್ರೆಸ್ ಸರ್ಕಾರ ನವದೆಹಲಿಯಲ್ಲಿ ಒಂದು ಸರ್ಕಾರ ಮಾಡುತ್ತೆ. ನಮ್ಮ ಸರ್ಕಾರ ಬಂದ ಸಮಯದಲ್ಲಿ ಮಹಿಳೆಯರಿಗೆ, ಮನೆಯ ಯಜಮಾನಿಗೆ ಪ್ರತಿ ನಮ್ಮ ರಾಜ್ಯದಲ್ಲಿ ಬರುವ 2,000 ಬಿಟ್ಟು ಕೇಂದ್ರದಿಂದ ಪ್ರತಿ ಒಬ್ಬರು ಮಹಿಳೆಗೆ 8,500 ರೂಪಾಯಿ ಅವರ ಡೈರೆಕ್ಟ್ ಅಕೌಂಟ್ ಮುಖಾಂತರ ಅವರ ಡೈರೆಕ್ಟ್ ಟ್ರಾನ್ಸ್ಫರ್ಗಳಾಗುತ್ತೆ. ಇದು ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರುವ ಮಹಿಳೆಯರಿಗೆ ಒಂದು ಸೇವೆ. ನಮ್ಮ ಮಹಿಳೆಯರಿಗೆ ಶಕ್ತಿ ಕೊಡುವಂತ ಕೆಲಸ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಇದು ನೀವೆಲ್ಲ ತಿಳ್ಕೊಬೇಕು. ನಮ್ಮ ಮಹಿಳೆಯರು ನೀವೆಲ್ಲ ಆಶೀರ್ವದಿಸ್ಬೇಕು. ನೀವೆಲ್ಲ ಮೊನ್ನೆ ನೋಡಿರ್ತೀರಿ, ಒಬ್ಬ ಯುವಕ ಅವರ ತಂದೆಯನ್ನು ಕಳ್ಕೊಳ್ಳುವ ಸಮಯ ಆಗುತ್ತೆ. ತಂದೆ ಕಳ್ಕೊಳ್ಳೋ ಸಮಯದಲ್ಲಿ ಅವರ ತಾಯಿಗೆ ತಿಂಗಳಿಗೆ ಬರುವ 2,000 ರೂಪಾಯಿ ಆ ಮಗುನ ಓದಿಸಿ ಇವಾಗ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಂಬರ್ 1 ರ್ಯಾಂಕ್ ತೆಗಿತಾನೆ ಈ ಹುಡುಗ. ಇದನ್ನೆಲ್ಲ ನೀವು ನೋಡಿರ್ತೀರಿ. ಇದು ನಮ್ಮ ಮಾತಾಯಿಗಳ ಒಂದು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ತುಂಬುವಂತ ಶಕ್ತಿ. ದಯವಿಟ್ಟು ನಮ್ಮ ಎಲ್ಲ ಯುವಕರೇ, ಮಹಿಳೆಯರೇ, ನಮ್ಮ ರೈತ ಬಂಧುಗಳೇ, ಇಲ್ಲಿ ಬಹಳಷ್ಟು ಕಮ್ಮಿ ರೈತರಿದ್ದೀರಿ, ನಮ್ಮ ಯುವಕರು ಮತ್ತೆ ಮಹಿಳೆಯರೆಲ್ಲ ಜಾಸ್ತಿ ಇದ್ದೀರಿ. ನಮ್ಮ ರೈತರ ಪರವಾಗಿ ನಿಂತು ಅವರ ಬೆನ್ನೆಲುಬಿಗೆ ನಾವು ಶಕ್ತಿ ತುಂಬುವಂತೆ ನಾವು ಕಾಂಗ್ರೆಸ್ ಪಕ್ಷ ಮಾಡ್ತೀವಿ. ನೀವು ನಾವೆಲ್ಲ ಯುವಕರು ರೈತರ ಪರವಾಗಿ ನಿಲ್ಬೇಕು ಅಂತ ನಿಮ್ಮೆಲ್ಲರ ಕಳಕಳಿಯಿಂದ ಮನವಿ ಮಾಡ್ತೀನಿ ಬಂಧುಗಳೇ. ಈ ಮುಂಬರುವ ಚುನಾವಣೆಗಳು ಬಹಳ ಮಹತ್ವಪೂರ್ಣವಾದ ಒಂದು ಚುನಾವಣೆಗಳು. ಈ ನಮ್ಮ ಬಿಜೆಪಿ ಸರ್ಕಾರ ಏನಿದೆ ರಾಜ್ಯ ದೇಶದಲ್ಲಿ ಸಂವಿಧಾನವನ್ನು ಬದಲಾಯಿಸುವುದಕ್ಕೆ ಬರ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದನ್ನ ನೀವು ದಯವಿಟ್ಟು ಎಚ್ಚರಿಕೆಯಿಂದ ಮನೆ ಮನೆಗೆ ಎಲ್ಲ ಸೋಷಿಯಲ್ ಮೀಡಿಯಾದ ಮುಖಾಂತರ ಪ್ರತಿಯೊಬ್ಬರಿಗೂ ತಿಳಿಸ್ಬೇಕಾಗುತ್ತೆ. ನೀವೆಲ್ಲ ನಮ್ಮ ಸಂವಿಧಾನವನ್ನು ಬದಲಾಯಿಸಿ ಬಿಡ್ತೀರಾ? ನೀವು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಬದಲಾಯಿಸಿ ಬಿಡ್ತೀರಾ? ನಾವು ಬಿಡಬಾರ್ದು. ನಮ್ಮ ದೇಶದ ಸಂವಿಧಾನ ನಮ್ಮ ದೇಶದ ಶಕ್ತಿ. ಇಷ್ಟು ವರ್ಷ ನಡ್ಕೊಂಡು ಹೋಗಿರುವಂತಹ ಸಂವಿಧಾನವನ್ನು ನಮ್ಮ ರಕ್ಷಣೆ, ನಾವು ರಕ್ಷಣೆ ಮಾಡಲೇಬೇಕಾಗಿದೆ. ಬಿಜೆಪಿ ಸರ್ಕಾರದವರು ಬರ್ತಾ ಇರೋದು ಸಂವಿಧಾನವನ್ನು ಬದಲಾಯಿಸೋದಕ್ಕೆ ಮತ್ತೆ ನಮ್ಮ ಗ್ಯಾರಂಟಿ ಪ್ರೋಗ್ರಾಮ್ಗಳನ್ನ ಕಿತ್ತು ತೆಗೆಯಕ್ಕೆ. ಇದು ನಿಮ್ಗೆಲ್ಲರೂ ಸ್ವಲ್ಪ ಎಚ್ಚರಿಕೆ ಆಗುತ್ತೆ. ನಾವು ನಮಗೆಲ್ಲ ಗೊತ್ತಿರೋ ಹಾಗೆ ಅನ್ನಭಾಗ್ಯದಲ್ಲಿ 10 ಕೆಜಿ ನಾವು ಪ್ರಾಮಿಸ್ ಮಾಡಿದ್ವಿ. 10 ಕೆಜಿ ರಾಜ್ಯ ಸರ್ಕಾರದಿಂದ 5 ಕೆಜಿ ಕೊಡುವಾಗೆ ಪುಕ್ಸಟ್ಟೆ ಕೊಡ್ತಾ ಇಲ್ಲ ಯಾರು. ನಾವು ದುಡ್ಡು ಕೊಟ್ಟು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ದುಡ್ಡು ಕೊಟ್ಟು ಖರೀದಿ ಮಾಡುವಂತ ಸಮಯದಲ್ಲಿ ಕೇಂದ್ರ ಸರ್ಕಾರ ಮೊದಲನೇದಾಗಿ ಒಪ್ಪಿಗೆ ಮಾಡ್ತಾರೆ. ಒಪ್ಪಿಗೆ ಮಾಡಿರುವ ಸಮಯದಲ್ಲಿ ಮೋದಿ ಮತ್ತೆ ಅಮಿತ್ ಶಾ ಅವರ ಒಂದು ದಬ್ಬಾಳಿಕೆಯಿಂದ ಅಕ್ಕಿ ಕೊಡಲ್ಲ, ಕರ್ನಾಟಕಕ್ಕೆ ಅಕ್ಕಿ ಅತಿ ಹೆಚ್ಚಾಗಿ ಕೊಡಲ್ಲ ಅಂತ ಹೇಳ್ಕೊಂಡ್ ಬರ್ತಾರೆ ಬಂಧುಗಳೇ. ಇಲಿಗಳು ಹೆಗ್ಣಗಳು ತಿಂದ್ರೂ ಪರವಾಗಿಲ್ಲ, ಯಾರೇ ಅನ್ನ ವೇಸ್ಟ್ ಆದ್ರೂ ಪರವಾಗಿಲ್ಲ, ಕರ್ನಾಟಕದ ಜನತೆಗೆ, ಮಹಾ ಜನತೆಗೆ ಈ ಅಕ್ಕಿ ಕೊಡಬಾರ್ದು ಅಂತ ಒಂದೇ ಮಾತಲ್ಲಿ ಹೇಳ್ಕೊಂಡ್ ಬಂದಿದ್ದಾರೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಡೈರೆಕ್ಟ್ ಆಗಿ ಸಿಎಂ, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಮುಖಾಂತರ 5 ಕೆಜಿ ಅಕ್ಕಿಗೆ ನಾನು ರಾಜ್ಯದಿಂದ ಕೊಟ್ಟು 5 ಕೆಜಿ ಅಕ್ಕಿಗೆ ನಿಮ್ಮೆಲ್ಲರ ಅಕೌಂಟ್ ಬರ್ತಾ ಇರ್ತಾರೆ, ಎಲ್ಲರಿಗೂ ಬರ್ತದೆ. ಇಂಥ ಒಂದು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಆಗಿರೋದು ಯಾವುದೇ ದೇಶದಲ್ಲಿ, ಯಾವುದೇ ರಾಜ್ಯದಲ್ಲಿ ಇಂಥ ಒಂದು ಇತಿಹಾಸ ಇಲ್ಲ. ಸೊ ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಮಹಿಳೆಯರ ಪರ, ಯುವಕರ ಪರ, ರೈತರ ಪರ ನಿಲ್ಲುವಂತ ಪಕ್ಷ. ದಯವಿಟ್ಟು ನೀವೆಲ್ಲ ಮುಂಬರುವ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನೀವೆಲ್ಲ ನಿಮ್ಮ ಶಕ್ತಿ ತುಂಬುವಂತ ಕೆಲಸ ಮಾಡಬೇಕಿದೆ. ನೀವೆಲ್ಲರೂ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಶಕ್ತಿ ತುಂಬುವಂತ ಕೆಲಸ ನೀವೆಲ್ಲ ದಯವಿಟ್ಟು ಮಾಡಬೇಕಾಗಿದೆ. ಯಾಕಂದ್ರೆ ನಮ್ಮ ಸಂವಿಧಾನ ಉಳಿಸ್ಬೇಕು. ನಮ್ಮ ಯುವಕರಿಗೆ, ಮಹಿಳೆಯರಿಗೆ ಆಗಿರುವಂತ ಪ್ರಣಾಳಿಕೆಗಳನ್ನ ನಾವು ಮುಂದೆ ಕೊಟ್ಟು ನಮ್ಮ ಕೊಟ್ಟಿರೋ ಮಾತನ್ನ ನಾವು ಉಳಿಸ್ಕೊಂತೀವಿ. ಕಾಂಗ್ರೆಸ್ ಸರ್ಕಾರ ಅಂದ್ರೆ ನುಡಿದಂತೆ ನಡೆಯುವ ಸರ್ಕಾರ. ನಾವು ನುಡಿದಂತೆ ನಡೆದಿದ್ದೇವೆ. ನಾವು ಕೊಟ್ಟಿರುವ 5 ಪ್ರಣಾಳಿಕೆಗಳು ಉಳಿಸ್ಕೊಂಡಿದ್ದೇವೆ. ಮುಂಬರುವ 25 ಪ್ರಣಾಳಿಕೆಗಳನ್ನು ನಾವು ಅದೇ ರೀತಿಯಲ್ಲಿ ಅನುದಾನ ಮಾಡಿ ಪ್ರತಿ ಯುವಕರಿಗೆ, ಮಹಿಳೆಯರಿಗೆ ಈ ಕಾರ್ಯಕ್ರಮಗಳು ಸೇರುವಂತೆ ನಾವು ಖಂಡಿತ ಮಾಡ್ಕೊಡ್ತೀವಿ ಬಂಧುಗಳೇ. ಈ ಮುಂಬರುವ ಚುನಾವಣೆಗಳಲ್ಲಿ Raksha Ramaiah ಇಲ್ಲಿ ಅಭ್ಯರ್ಥಿ ಅಲ್ಲ. ಇಲ್ಲಿರುವ ಪ್ರತಿ ಯುವಕರು, ಪ್ರತಿ ಮಹಿಳೆಯರು, ಪ್ರತಿ ನಮ್ಮ ರೈತ ಬಂಧುಗಳು, ಪ್ರತಿ ನಮ್ಮ ಎಲ್ಲಾ ವರ್ಗದ ಜನರು, ನೀವೇ Raksha Ramaiah, ನೀವೇ ಸಿದ್ದರಾಮಯ್ಯ, ನೀವೇ ಮಲ್ಲಿಕಾರ್ಜುನ್ ಖರ್ಗೆ, ನೀವೇ ಡಿ ಕೆ ಶಿವಕುಮಾರ್, ನೀವೇ ನಮ್ಮ ಎಲ್ಲರೂ, ನೀವೇ ನಮ್ಮ ಸಿದ್ದರಾಮಯ್ಯ, ನೀವೇ ಎಲ್ಲ ಅಭ್ಯರ್ಥಿಗಳು ನೀವೇ. ನೀವು ಬರೀ ವೋಟ್ ಮತ ಹಾಕುವ ಮುಖಾಂತರ ಮಾತ್ರ ನಿಮ್ಮ ಶಕ್ತಿ ಪ್ರದರ್ಶನ ಮಾಡಬಾರ್ದು ಬಂಧುಗಳೇ. ನೀವು ಮನೆ ಮನೆಗೆ ನಮ್ಮ ಸ್ನೇಹಿತರಲ್ಲಿ ಮೊಬೈಲ್ ಫೋನ್ ನ ಮುಖಾಂತರ, ಎಲ್ಲಾ ಚಾನೆಲ್ಗಳ ಮುಖಾಂತರ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುವಂತ ಕೆಲಸ ನೀವೆಲ್ಲ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಂತ ಇದೀವಿ. ಇವತ್ತು ಮುಂಬರುವ ಚುನಾವಣೆಗಳಲ್ಲಿ ಬಹಳ ಕೆಲವೇ ದಿನಗಳು ಬಾಕಿ ಇದೆ. ಕೆಲವೇ ದಿನಗಳು, 4 ದಿನ ನಮ್ಮ ಮತದಾನಕ್ಕೆ ಬಾಕಿ ಇರುವಂತದ್ದು. ಈ ಮುಂಬರುವ ಚುನಾವಣೆಗಳಲ್ಲಿ ನಿಮ್ಮೆಲ್ಲರ ಯಲಹಂಕ, ದಾಸಪುರ, ಹೆಸರುಘಟ್ಟ ನಿಮ್ಮೆಲ್ಲರ ನಿರಂತರವಾದ ಸೇವೆಗಾಗಿ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ನಮಗೆ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನೀವೆಲ್ಲ ಆಶೀರ್ವಾದ ಮಾಡ್ತೀರಾ ಅಂತ ನಂಬಿಕೆಯಿಂದ ಕಳಕಳಿಯಿಂದ ಮನವಿ ಮಾಡ್ಕೊಂತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕಾಂಗ್ರೆಸ್ ಪಾರ್ಟಿ. ಇನ್ನೊಂದ್ಸಲ ನಮ್ಮ ಕಾಂಗ್ರೆಸ್ ಪಕ್ಷದ ಚಿಹ್ನೆ ಹಸ್ತದ ಗುರುತು, ಹಸ್ತದ ಗುರುತು ಕ್ರಮ ಸಂಖ್ಯೆ 3. ಯಾವುದು? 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 ಕ್ರಮ ಸಂಖ್ಯೆ 3 ಹಸ್ತದ ಗುರುತು. ಕಾಂಗ್ರೆಸ್ಗೆ ಮತ, ನಮ್ಮ ದೇಶಕ್ಕೆ ಹಿತ ಅಂತ ಹೇಳಿ ನಾನೆರಡು ಮಾತನ್ನು ಮುಗಿಸ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭೀಮ್.